ಅಪ್ಪ ನಾವು ಏನ ಕೈಯಾಗ ತಲೆ ಸಿಕ್ತಂದ್ರೆ ಶುದ್ಧ ಆಗ್ತದ ಅದು.
ಹನ್ನೆರಡು ಮಂದಿ ಕೈ ಸಿಕ್ಕಿದ್ರೆ ಗಡ ಬತ್ತು ಹಾಕಿದ್ರು ಒಟ್ಟು.
ಮತ್ತ ಹನ್ನೆರಡು ಮಂದಿ ನಾವು ಯಾರು ಕೂಡಿ ಕಸಿದ್ರೆ ಆ ಕಡೆ ಕಡೆ ಕತ್ರಿ ತಗೊಂಡಿರ್ತದ್ರ, ಅವ ಯಾಕಡೆ ಕತ್ತರಿಸ್ತಾರ, ಇವ ಯಾಕಡೆ ಕತ್ತರಿಸ್ತಾರ, ಮಾಡ್ಕೊಂಡು ಬಂದಾನಂತ ಹೇಳೋರು ನೀವೇ.
ನೀವೇ. ಹಾ,
ಮತ್ತ ವಿಷಯ ಚಂದಾಗೆ ಮಾತಾಡ ಪರಸುವನವರು ನೀವೇ.
ನೀವೇ
ನಮ್ಮ ತುಕಾರಾಮ ಮಹಾರಾಜರು ಆಳ ಅನುಭವದ ಮಾತುಗಳನ್ನು ಹೇಳಿದ್ರು ಪುಣ್ಯಾತ್ಮರ ತಮಗೆಲ್ಲರಿಗೂ.
ಮಹಾರಾಜ್ರು. ಹೌದು ಹೌದು
ಅನುಭವದ ಮಾತುಗಳನ್ನು ಹೇಳಿ ನಿಮ್ಮ ಎಲ್ಲರ ಮನಸ್ಸ ಗೆದ್ರು.
ಹೇಳಿ. ಹಾ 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 ಗೆದ್ರು.
ಖರೆ ಎದರಾಗ ಗೆದ್ರು, ಬರೇ ಕೊಲ್ಲೆ ಹೊಡ್ಕೋತ ಹೋದ್ರ.
ಎದ್ರಾಗ ಗೆದ್ರಿಪ್ಪ? ಮ್ಯಾಗಿನು.
ಮ್ಯಾಗಿಂದ ಕೊಲ್ಲೆ ಹೇಳಿದ್ರ ಅವ್ರು ತಪ್ಪಿಲ್ಲ ಅವ್ರ ಕಡೆ.
ಹಾ ಹಾ ಯಾನ್ ಹೇಳಿದ್ರು?
ಏನ್ ಹೇಳಿದ್ರು, ಮದಗೊಂಡ ಮುತ್ಯ ನಮಗೆ ಕೊನೆ ಸಾವಿರ ಹೇಳನ ಸಾವಿರ ಸಾವಿರ ರಾಟಿ ಬಿದ್ದದಂದ್ರ ಅವ್ರು.
ಅಬಾಬಾಬಾಬಾ
ಅವ್ರು ಯಾರು ಕೊನೆ ಸಾವಿರ ಯಾರು ಸಾವಿರಸ್ಕೊಂಡವ್ರು ಎಂತವ್ರು ದೇವ್ರಿಗೆ ಗೊತ್ತಾ, ಅವ್ರಿಗೆ ಗೊತ್ತ.
ಗುರ್ತ?
ನಮಗ ಮಾತ್ರ ಗುರುತಿಲ್ಲ.
ಹಾ, ಗೊತ್ತಿಲ್ಲ. ಹೌದು ಹೌದು.
ತಾವೇ ಒಂದು ಮಾತು ಹೇಳಿದ್ರು ಪುಣ್ಯಾತ್ಮರು ನಿಮ್ಗೆಲ್ಲರಿಗೂ ಗುರುತದ.
ಏನ್ ಹೇಳ್ಯಾರಪ್ಪ?
ಪಾಂಡವರ ಕಡೆ ಶ್ರೀಕೃಷ್ಣ ಪರಮಾತ್ಮ ಇದ್ದ, ಪಾಂಡವರ ಕಡೆ ಶ್ರೀಕೃಷ್ಣ ಪರಮಾತ್ಮ ಇದ್ದ.
ಇದ್ದ ಇದ್ದ.
ಶ್ರೀಕೃಷ್ಣ ಪರಮಾತ್ಮನ ಗುರುವ ಸಾಂದೀಪ ಮುನಿ ಇದ್ದ.
ಹೌದು ಹೌದು, ಸಾಂದೀಪ ಮುನಿ.
ಆ ಸಾಂದೀಪ ಮುನಿ ಕೃಷ್ಣ ಪರಮಾತ್ಮನ ಗುರು ಇದ್ದ ಅಂತ ಹೇಳಿ ಇವ್ರಿಗೆ ಜಯ ಆಗ್ಯದತ್ತ ನೀವೇ ಹೇಳೋರು.
ಹಾ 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 ಸಾಂದೀಪ್ ಮುನಿ ಗುರು.
ಗುರು ಅದಾನತ್ತ ಹೇಳೇ ಕೃಷ್ಣ ಪರಮಾತ್ಮ ಜಯ ಮಾಡ್ಕೊಂಡು ಬಂದಾನಂತ ಹೇಳೋರು ನೀವೇ.
ಹಾ, ಜಯ. ನೀವೇ. ಹಾ,
ಮತ್ತ ವಿಷಯ ಚಂದಾಗೆ ಮಾತಾಡ ಪರಸುವನವರು ನೀವೇ.
ನೀವೇ. ಹೆಂಗ್ರಿ ಇದು?
ಇಲ್ಲ, ಅವರು ಒಳ್ಳೆಯವ್ರು ಅದಾರ, ಒಂದ್ ತುಸು ಗಡಬಡಕ್ ಬಿದ್ದಾರ.
ಹಾ ಹಾ ಅವಸರಕ್ಕೆ ಬಿದ್ದಾರ.
ಒಬ್ಬ ಮಾತಾಡ್ದಂದ್ರ, ಒಬ್ಬನೇ ಮಾತಾಡ್ದಂದ್ರ ವಿಷಯಕ್ಕೆ ಹತ್ತಿ ಮಾತು ನಡೀತದ.
ಹಾ, ದಾರಿ ಹಿಡಿತದ, ದಾರಿ ಹಿಡಿತದ.
ಮೂರ್ನಾಲ್ಕು ಮಂದಿ ಮಾತಾಡ್ಲಕತ್ತಂದ್ರ ವಿಷಯಕ್ಕೆ ಲೈನ್ ಹಿಡಿಯಂಗಿಲ್ಲ.
ಮೂರ್ನಾಲ್ಕು ಮಂದಿ ಮಾತಾಡೋದು ಹೆಂಗಕ್ಕದ್ರಿ ಅದು?
ಮಹಾರಾಜರ ಮೇಲೆ ಒಬ್ಬನೇ ಬಿಟ್ಟನಂದ್ರ ವಿಷಯಕ್ಕೆ ಹತ್ತದ ಅದು.
ಹೌದು ಹೌದು, ನುಣ್ಣಗೆ ಮೇಟ್ ಹಚ್ತಾರ ಅದನ್ನ.
ಮತ್ತ ಅಂಶದಾಡ ನಡ್ಬರಕ್ ಬಾಯಿ ಹಾಕವ, ಅಣ್ಣಪ್ಪ ಗೌಡ ನಡ್ಬರಕ್ ಬಾಯಿ ಹಾಕವ, ಮಹಾರಾಜರು ಮಾತಾಡೋರು, ಇವ್ರು ಈಸು ಮಂದಿ ಕೂಡಿ ಮಾತಾಡಕತ್ತಂದ್ರ ವಿಷಯ ಎಲ್ಲ ಹಾಳಾಗಿ ಹೋಗ್ತದ ಅದು.
ಹಾಕವ್ರು ಹಾಕವ್ರು ಮಾತಾಡೋರು. ಹೌದು ಹೌದು ಹೌದು, ಕಚ್ಚಿ ಬಿಚ್ಚಿ ಕಚ್ಚಿ ಬಿಚ್ಚಿ ಹಾಕದು ಹೆಂಗ ಆಗ್ತದ್ರಿ?
ಹೆಂಗಾಗ್ತದ ಗುರುತನ? ಹನ್ನೆರಡು ಮಂದಿ ಕೂಡಿ ಒಂದು ಕಟಿಂಗ್ ಮಾಡಿದ್ರೆ ತಲೆ ಸುದ್ದ ಆಗ್ತದೇನ್ರಿ?
ಹಂಗೆಂಗ್ ಸುದ್ದ ಹಾಕದ್ರಿ ಒಟ್ಟು?
ಆ ಒಬ್ಬ ನಾವು ಏನ ಕೈಯಾಗ ತಲೆ ಸಿಕ್ತಂದ್ರೆ ಸುದ್ದ ಆಗ್ತದ ಅದು.
ಹನ್ನೆರಡು ಮಂದಿ ಕೈ ಸಿಕ್ಕಿದ್ರೆ ಗಡ ಬತ್ತು ಹಾಕಿದ್ರು ಒಟ್ಟು.
ಮತ್ತ ಹನ್ನೆರಡು ಮಂದಿ ನಾವು ಯಾರು ಕೂಡಿ ಕಸಿದ್ರೆ ಆ ಕಡೆ ಕಡೆ ಕತ್ರಿ ತಗೊಂಡಿರ್ತದ್ರ, ಅವ ಯಾಕಡೆ ಕತ್ತರಿಸ್ತಾರ, ಇವ ಯಾಕಡೆ ಕತ್ತರಿಸ್ತಾರ, ಅದ್ರದ್ದು ತಲೆನೇ ಹಾಳು ಮಾಡಿ ಹೋಗ್ತಾರ.
ಯಾವನ ಕಾತ್ರ ಎಲ್ಲಿಗೆ ಹೋಗಿ ಹತ್ತದು ಗುರ್ತಾಗೋದಿಲ್ಲ.
ಹಂಗ ಮಹಾರಾಜರ, ಇವತ್ತ ನೀವು ಈಸರು ಕೂಡಿ ವಿಷಯನೇ ಹಾಳು ಮಾಡಿದ್ರೆ ನನಗೆ ಹಾಳು ಮಾಡಿರ ನೀವು ಗಟ್ಟಿ ಇಲ್ಲ.
ಹಾ, ನೀವ್ ಹೇಳ್ತೀರಿ. ಇನ್ನು ನನಗಂದಿಗಿಂದ ಅವಸರ ಮಾಡ್ಯಾರ ಅವ್ರ.
ಓ ನನಗನ್ನ ನೀವು ಅವಸರ ಮಾಡಿ ನನಗೆ ಬರ್ಲಾಕತ್ತೀರಿ, ಹಿಂಗ್ ಹಿಂಗ ಬರೋದಿಲ್ಲ.
ಹೌದು ಹೌದು, ಹಿಂಗ್ ಬರುದಿಲ್ಲ ಅದು.
ನಾ ಒಂದು ಮಾತು ಕೇಳ್ದ,
ಹಾ, ಯಾನತ್ರಿ?
ಈಗ ಕುಲ ಹದಿನೆಂಟು ಜಾತಿ ಅದಾವ, ಎಲ್ಲಾ ಧರ್ಮದೊಳಗೂ ತೀರ್ಕೊತಾರ.
ಹಾ ಹಾ ಹೌದು ಹೌದು ತೀರ್ಕೋತಾರ.
ತೀರ್ಕೊಂಡ್ರಂದ್ರ ಅವರಿಗೆ ಗುರುಗಳು ಬಂದು ತಲೆ ಮೇಲೆ ಕಾಲು ಇಟ್ಟ ಮಂತ್ರ ನುಡಿದ್ರೆ ಮೋಕ್ಷಕ್ಕೆ ಹೋಗ್ತಾರ ಹಿಂಗ ಶಾಸ್ತ್ರ ಹೇಳ್ತದ.
ಹಾ ಹಾ ಹೇಳ್ತದ
ಹಿಂಗ ಶಿಷ್ಯ ಸಂಪ್ರದಾಯದವ್ರ ಶಿಷ್ಯರು ಯಾರು ಗುರುಗಳ ತಲೆ ಮೇಲೆ ಕಾಲಿಟ್ಟಾರ ಹೇಳ್ರಿ ಮಹಾರಾಜರ ಅಂದ ಕೂಡ ಹೇಳಿದ್ರ ಅವ್ರು.
ಅಂತ ಪರ್ಸು
ಪರಸು ಇದನ್ನ ಎಲ್ಲಿಂದ ತಂದು ತಮಾನಿ ಅಂದ್ರ ಅವ್ರು ನನಗ.
ಹಾ ಹಾ ಹಾ
ಹಿಂದ ಕರೋನ ಬಂದದ, ಕರೋನ ಬಂದು ಲಕ್ಷಾನುಗಟ್ಲೆ ಜನ ಸತ್ತು ಹೋಗ್ಯದ, ಲಕ್ಷಾನುಗಟ್ಲೆ ಜನ ಸತ್ತು ಹೋಗ್ಯದ.
ಹಾ ಸತ್ತು ಹೋಗ್ಯಾರ
ಅವ್ರೆಲ್ಲಾರ ತಲೆ ಮೇಲೆ ಜೆ ಸಿ ಬಿ ಕೂತ ಜೆ ಸಿ ಬಿ ಆಗ್ ಗುರು ಅಂತ ನೋಡಿ.
ನೋಡಿ
ಆ ನೀವು ದೊಡ್ಡವರು, ನಿಮ್ಮ ಬಾಯಾಗ ಇಂಥ ಮಾತ ಬರಬಾರ್ದು.
ದೊಡ್ಡವರು. ಹಾ ಹಾ ಬರಬಾರ್ದು
ನಮ್ಮಂತ ಹುಡುಗರ ಬಾಯಾಗ ಬರ್ಬೇಕಾರೆ ಮಾತು, ನಿಮ್ಮಲ್ಲಿ ಇಂಥ ಮಾತು ಬರಬಾರ್ದು.
ಬರಬಾರ್ದ್ರಿ.
ಹಿಂದ ಕರೋನಾ ಬಂದಿತ್ತು, ಅವಾಗ ಜೆ ಸಿ ಬಿ ಮುಚ್ಚಿ ತಲೆ ಮೇಲೆ
ಹಾ ಹಾ
ಸೊಂಡಿ ಇಟ್ಟದ, ಜೆ ಸಿ ಬಿ ಗುರು ಅಂತ ಹೇಳಿ ಕೇಳ್ತೀರಿ.
ಇಟ್ಟದ. ಹಾ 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 ಏನತ್ರಿ?
ಈಗ ನಿಮಗೆ ಕೇಳ್ತೀನ, ದಾರ್ಯಾಗ ಎಲ್ಲರ ಹೋಗು ಹೊತ್ತಿನಾಗ ದಾರ್ಯಾಗ ಎಲ್ಲರ ಹೋಗುವ ಹೊತ್ತಿನಾಗ ಆಕ್ಸಿಡೆಂಟ್ ಆಗಿ ಒಂದ ತುಣುಕು ಅವನು ಎಲ್ಲೋ ಚುದ್ರ ಇಲ್ಲಾರ್ದೆ ಸತ್ತು ಹೋಗ್ತಾನವ.
ಹೋಗು ಹೊತ್ನ್ಯಾಗ ಹಾಗೆ ಅಂತವ್ರು ಇದ್ದಾರ.
ಏನ್ರಿ ಮಹಾರಾಜರು ಹಿಂಗ್ಯಾಂಗ ಮಾತಾಡ್ಲತ್ತೀರಿ ನೀವು?
ಹಾ ದಾರಿ ತಪ್ಪು ಮಾತಾಡ್ಬೇಡ್ರಿ.
ಹ ಅದನ್ನು ಬಿಡ್ರಿ ನೀವು, ಅದಕ್ಕೆ ಕರೋನಾ ತಂದು ಹೋಲಿಸಿರಿ, ಅದನ್ನು ಬೇಡ.
ಹಾ ಹಾ ಬೇಡ.
ಈಗ ನಿಮಗ್ ಕೇಳ್ತೀನಿ, ಈ ಮೇಕ್ಳಿ ಗ್ರಾಮದಾಗೆ ಸಾಕಷ್ಟು ಗುಡಿಗಳು ಅದಾವ, ಸಾಕಷ್ಟು ಗುಡಿಗಳ ಕಟ್ಟಿರಿ ನೀವೆಲ್ಲರೂ ಕೂಡ್ಕೊಂಡು ಪುಣ್ಯಾತ್ಮರು ಪಟ್ಟಿ ಕೊಟ್ಟು ದೇವ್ರ ಜಾಗರಣೆ ಮಾಡ್ಬೇಕಂತ ಹೇಳಿ ನಿಮ್ಮ ಊರಾಗ ನೀವು ಸಾಕಷ್ಟು ಗುಡಿಗಳು ಕಟ್ಟಿರಿ,
ಹಾ ಹಾ ಹೌದು ಹೌದು. ಹಾ ಹಾ ಹೌದು ಹೌದು ದೇವ್ರ ಗುರುಗಳು ಸಾಕಷ್ಟು ಅದಾವು.
ಸಾಕಷ್ಟು ದೇವ್ರ ಗುಡಿಗಳು ಕಟ್ಟಿರಿ.
ಹೌದು
ಆ ಗುಡಿ ಮೇಲೆ ಕಳಸ ಇಡಬೇಕಾದ್ರ ಏನ ಗುರುಗಳು ಬಂದು ಕಳಸ ಇಡ್ತಾರ, ಶಿಶು ಮಕ್ಕಳು ಬಂದು ಕಳಸ ಇಡ್ತಾರ್ರಿ?
ಇಡಬೇಕಾದ್ರ ಹೇಳ್ರಿ.
ಹ ಯಾನು ಮಾತಾಡ್ಲಾಕತ್ತಾರೋ ಯಾನು ಸುದ್ದಿ?
ಹಾ ತಿಳಿಯಲ್ದಂಗ.
ಮತ್ತ ನನಗತ್ತಾರ ದಿನ ಟೀಕೆ ಮಾತಾಡ್ತಿದ್ದ, ಇವತ್ ಹಿಂಗ್ಯಾಗ ಮಾತಾಡ್ಲಾಕತ್ಯಾನ?
ಹಾ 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 ಹಾ
ನಾ ಲೈನ್ ಹಿಡ್ದೆ ಮಾತಾಡತ್ತಿರ್ಕರೆ ಶಿಷ್ಯನ ಬತ್ತಲ್ಲ, ನೀವು ವಿಷಯನೇ ಮಾತಾಡಕ್ ತಯಾರಿಲ್ಲ. ಮುಂದೆ ನಾ ಎಲ್ಲಿ ಮಾತಾಡ್ತಿರ್ತೀನಿ ಅಲ್ಲೇ ಓಡಿ ಬರ್ತಾರ, ಹೊರಗೆ ಬಿಟ್ಟು ಆ ವಿಷಯ ಬಿಟ್ಟು ಮಾತಾಡಕ್ಕೆ ತಯಾರಿಲ್ಲ.
ಹೌದು ಹೌದು. ಹಾ ಸ್ವಲ್ಪ ಬರ್ರಿ ಕೇಂದ್ರದಾಗ, ಬರ್ರಿ ಕೇಂದ್ರದಾಗ.
ಏ ಕೇಂದ್ರ ಯಾ ಕೇಂದ್ರ ಯಾವ ಎಲ್ಲ ಇಲ್ಲೇ ಹೋಗುದು.
ಹಾ ಹಾ ಹಾ
ಯಾವಾದ ಕೇಂದ್ರ ಇಲ್ಲ. ನೀ ಭಾಳ ಮಾತಾಡಿದ್ರೆ ಅಂಶದನಕ್ಕಿಂತ ಹುಚ್ಚರೀತಿ ಮಾತಾಡ್ಬೇಕಾಗ್ತದ.
ಹೌದು ಹೌದು
ಸುಮ್ಮನೆ ನಾವು ಎಷ್ಟು ಮಾತಾಡಬೇಕಾಗ್ಯದ ಅಟ್ಟೆ ಮಾತಾಡಬೇಕಾಗ್ಯದ.
ಹೌದು.
ಅದಕ್ಕೆ ಇರ್ಲಿ ಪುಣ್ಯಾತ್ಮರೇ, ಒಂದು ಗುರು ಇನ್ನೊಂದು ಶಿಷ್ಯ ಸಂಪ್ರದಾಯದ.
ಹಾ ಹಾ ಗುರು ಶಿಷ್ಯ. ಹೌದು.
ಆ ಗುರು ಶಿಷ್ಯರ ಹೆಂಗದಾರಪ್ಪ ಅಂತ ಕೇಳಿದ್ರೆ, ಒಂದು ನಾಣ್ಯದ ಎರಡು ಮುಖಗಳದಾವ,
ಹೆಂಗದಾರಪ್ಪ? ಹಾ ಹಾ ಒಂದು ನಾಣ್ಯದೊಳಗೆ ಎರಡು ಮುಖ.
ಒಂದು ನಾಣ್ಯದಾಗ ಎರಡು ಮುಖಗಳದಾವ.
ಹೌದು.
ಅವ್ರು ಹೇಳಿದ ಮಾತೇ ಅದ.
ಹಾ ಹಾ
ಇಲ್ಲಿ ಎಲ್ಲಾ ಕೂತವ್ರ ಕೈಲಿ ಮಾತು ಹೂ ಅನಿಸಿ ವಿಷಯಕ್ಕೆ ಇರ ಮಿಟ್ಟೆ ಬಿಡೋದಿನಿ.
ಅನಿಸಿ. ಹೌದು.
ಏನ್ ಹೇಳಿದ್ರು?
ಏನ್ ಹೇಳಿದ್ರು?
ಗುರು ಮತ್ತು ಶಿಷ್ಯ, ಗುರು ಮತ್ತು ಶಿಷ್ಯ ಅಂತಕ್ಕಂಥ ಶಬ್ದ ಏಕಕಾಲಕ್ಕೆ ಹುಟ್ಟ್ಯಾವ ಅಂತ ಹೇಳಿದ್ರೆ ನೀವೆಲ್ಲರೂ ಕೇಳಿರಿ.
ಶಿಷ್ಯ. ಕೇಳಿರಿ ಕೇಳಿರಿ.
ಇದಕ್ಕೊಂದು ಉದಾಹರಣೆಯನ್ನು ಕೊಟ್ರವರು.
ಏನತ್ ಕೊಟ್ರು?
ಏನು ಉದಾಹರಣೆ ಕೊಟ್ಟರು?
ಹಾ
ಮೇಕ್ಳಿ ಗ್ರಾಮದಾಗ ಒಂದು ಓಣ್ಯಾಗ ಹುಡುಗದ, ಏನೋ ಒಂದು ಓಣ್ಯಾಗ ಹುಡುಗಿ ಅದ.
ಹುಡುಗದ ಹುಡುಗದ.
ಆ ಹುಡುಗ ಹುಡುಗಿ ಎರಡೂ ಬೆಳೆದ ಇಪ್ಪತ್ತೈದು ವಯಸ್ಸಕ್ಕೆ ಬಂದು ಅವಕ್ಕ ಲಗ್ನ ಮಾಡ್ಲಾಕ ಹಸಿ ಜಗಲಿ ಮೇಲೆ ಕುಂದರ್ಸಿದ್ರು.
ಹಾ ಹಾ ಕುಂದರ್ಸಿದ್ರು.
ಹಸಿ ಜಗಲಿ ಮೇಲೆ ಕುಂದರ್ಸಿ ಅವಕ್ಕ ಲಗ್ನ ಮಾಡಿದ್ರು.
ಕುಂದರ್ಸಿ ಹಾ
ಅವಾಗ ಅವ್ರು ಏನಾದ್ರು ಅಂದ್ರ ಸತಿ ಮತ್ತು ಪತಿ.
ಪತಿ. ಹೌದ್
ಹೇಳಾರಿಲ್ರಿ ಇದನ್ನ, ನಿಮ್ಗೆ ನೆನಪಿರ್ಬೇಕ?
ಹೇಳ.
ಎರಡೂ ಹಸಿ ಜಗಲಿ ಮೇಲೆ ಕುಂದ್ರಿಸಿ ತಾಳಿ ಕಟ್ಟದಕ್ಕರ ಸತಿ ಮತ್ತು ಪತಿ ಆಗ್ತಾರ ಅಂತ ಹೇಳ್ಯಾರ.
ಹಾ ಹೌದು ಹೌದು.
ಇದನ್ನ ಯಾಕೆ ಹೋಲಿಕೆ ಮಾಡಿ ಹೇಳ್ಯಾರಂದ್ರ, ಹೆಂಗ ಹುಡುಗ ಹುಡುಗಿನ ತಂದ ಹಸಿ ಜಗಲಿ ಮೇಲೆ ಹಸಿ ಆ ಹಂದರದಾಗ ಕುಂದ್ರಸೋದು ಕೂಡಲೇನೆ ಹೆಂಗ ಸತಿಪತಿ ಆಗ್ತಾರ ನೋಡ, ಹಂಗೆ ಗುರು ಮತ್ತು ಶಿಷ್ಯ ಏಕಕಾಲಕ್ಕೆ ಹುಟ್ಟ್ಯಾರ ಅಂತ ಹೇಳ್ಯಾರ.
ಯಾಕೆ ಮಾಡ್ಯಾರಪ್ಪ? ಹಾ ಆಗ್ತಾರ ನೋಡ.
ನೀವೆಲ್ಲರೂ ಕೇಳಿರಿ.
ಹೌದು ಹೌದು.
ಇದು ಲಾಸ್ಟ್ ಫೈನಲ್ ಮಾತು ಕೇಳ್ತೀನಿ.
ಹಾ ಹಾ
ಗುರು ಅಂದ್ರ ಗಂಡ,
ಗಂಡ.
ಗುರು ಅಂದ್ರ ಗಂಡ, ಶಿಷ್ಯ ಅಂದ್ರೆ ಹೆಂಡತಿ.
ಹಾ ಹಾ ಹೌದು ಹೌದು.
ನೀವು ಹೇಳಿದ ಮಾತನ್ನ ಜನಕ್ಕೂ ಅದು ಗುರ್ತದ.
ಗುರ್ತದ.
ಗುರು ಅಂದ್ರ ಗಂಡ, ಶಿಷ್ಯ ಅಂದ್ರೆ ಹೆಂಡತಿ.
ಹೌದು.
ನಿಮಗೆ ಎಲ್ಲರಿಗೂ ಹಿರಿಯರಿಗೆ ಕೇಳ್ತೀನಿ ನಾನು, ಶಿಷ್ಯನ ಕಾಲ ಗುರು ಹಿಡಿತಾನೋ ಏನ ಗುರುವಿನ ಕಾಲ ಶಿಷ್ಯ ಹಿಡಿತಾನ?
ಹಾ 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 ಬೇಕಲ್ಲ
ನಮ್ಮ ಗುರುಗಳ ಅಂತ ಹೇಳಿ ಗುರುವಿನ ಕಾಲ ಶಿಷ್ಯ ನಮಸ್ಕಾರ ಮಾಡ್ತಾರಂದ್ರ ಮಂಗಳಾರತಿ ನಾ ಮಾಡ್ತೇನು.
ಹೇಳಿ. ಹಾ ಹೌದು
ಇಲ್ಲ ಪರಸು ಮಾಸ್ತರ ಗುರುಗಳ ಕಾಲ ಶಿಷ್ಯರು ಬೀಳುದಿಲ್ಲ, ಶಿಷ್ಯನ ಕಾಲೇ ಗುರು ಬೀಳ್ತಾರಂದ್ರ ಮಂಗಳಾರತಿ ಮಹಾರಾಜ ಮಾಡಿ ಇವತ್ತು ಯಾಕ್ರಿ?
ಹೌದು ಹೌದು.
ಆ ಮತ್ತೆ ಯಾನ್ ಮಾತಾಡ್ತಾರೋ ಯಾನ್ ಸುದ್ದೋ, ಹದಿನಾರು ಮಂದಿ ಕೂಡಿ ಹದಿನಾರು ನಮನಿ ಮಾತಾಡಿ ಎಲ್ಲೆಲ್ಲಿ ಮಾತಾಡ್ತಾರೋ ಎಲ್ಲೆಲ್ಲಿ ಇನ್ನ ನಾತಿಟ್ಟು ಕತ್ತಿ ಕಟ್ತೀನಿ ಮತ್ತೊಬ್ರಾದ್ರೆ ಇವ್ರು ಕೂಡ ಮಾತಾಡೋಲ್ಲ ಹಾಗೆ ನನಗೆ.
ಹಾ ಹಾ ಹೌದು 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 ಹೌದು.
ಆ ಇರ್ಲಿ ಪುಣ್ಯಾತ್ಮರೇ, ಗುರುನಾಥ ನಾವು ಜಗತ್ತದಾಗ ದೊಡ್ಡ ವದಾನ.
ಹಾ ಹಾ ದೊಡ್ಡ ಮದಾನ. ಹೌದು.
ಅದಕ್ಕೆ ಇರ್ಲಿ, ಬಹಳ ಮಾತಾಡುವಂತ ವಿಶೇಷ ಇಲ್ಲ.
ಇಲ್ಲ.
ತಮಗೆಲ್ಲರಿಗೆ ಜೀವನದಾಗ ಒಂದು ಮಾತು ನೆನಪಿರ್ಬೇಕು. ಇದೊಂದು ಮಾತು ಹೇಳ್ತೀರಿ, ಇದೊಂದು ಮಾತು ಕೇಳಿ ಎಲ್ಲರೂ ಆನಂದ ಆಗ್ರಿ.
ಕೇಳಿ. ಹೌದು.
ನಾವು ಅವ್ರಗತೆ ಯಾವಾದರೆ ಒಂದ ಕಾಗಿ ಗುಬ್ಬಿ ಕತ್ತಿ ಹೇಳಿ ಹೋಗುದಿಲ್ಲ.
ಹಾ ಹೋಗುದಿಲ್ಲ.
ತಮಗೆಲ್ಲರಿಗೆ ನೆನಪಿರ್ಬೇಕ, ಸಾವಿರ ವರ್ಷಿದ್ರ ಸಾವು ತಪ್ಪುದಿಲ್ಲ, ನೂರು ವರ್ಷಿದ್ರ ಅಣ್ಣ ತಮ್ಮ ಬ್ಯಾರೆ ಆಗುದು ತಪ್ಪುದಿಲ್ಲ.
ಅನುಭವ ಬರಬೇಕು. ತಪ್ಪುದಿಲ್ಲ.
ಪುಣ್ಯಾತ್ಮರೇ, ನಿಮಗೆಲ್ಲರಿಗೆ ಈ ಮಾತು ನೆನಪಿರ್ಬೇಕ.
ಹಾ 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 ಯಾಕೆ ಹೇಳಿದ್ರು?
ಯಾಕೆ ಈ ಮಾತು ಹೇಳೋದು ಅಂತ ಕೇಳಿದ್ರೆ, ತಾಯಿ ಬಡತನ ಪರಿಸ್ಥಿತಿ ಇತ್ತ.
ಹೌದು.
ಒಂದು ಎಂಟು ವರ್ಷದ ಕೂಸಿತ್ತು, ಒಂದು ನಾಲ್ಕು ವರ್ಷದ ಮಗ ಇದ್ರು.
ಇದ್ರು.
ಗಂಡ ತೀರ್ಕೊಂಡಿದ್ದ
ತಂದೆ ತೀರ್ಕೊಂಡು ಹೋದ.
ಗಂಡ ತೀರ್ಕೊಂಡಿದ್ದ ಒಂದು ಎಂಟು ವರ್ಷದ ಹುಡುಗಿತ್ತು, ಒಂದು ನಾಲ್ಕು ವರ್ಷದ ಹುಡುಗಿತ್ತು.
ಹಾ ಹಾ
ಸಾವುಕಾರ ಮನ್ಯಾಗ ಜೀತಾನಿತ್ತು. ತಾಯಿ ಎರಡೂ ಮಕ್ಕಳಿಗೆ ಜ್ವಾಕ ಮಾಡ್ತಿದ್ರು.
ಹೌದು ಹೌದು.
ಅವಾಗ ಅನಾರೋಗ್ಯದಿಂದ ತಾಯಿ ಪ್ರಾಣ ಬಿಡುವಂತ ಸಮಯ ಬತ್ತು.
ಹಾ ಹಾ
ಪುಣ್ಯಾತ್ಮರು ಎಲ್ಲರಿಗೆ ಲಕ್ಷ್ಯ ಇರ್ಬೇಕ.
ಹೌದು.
ತಾಯಿ ಪ್ರಾಣ ಬಿಡುವಂತ ಸಮಯ ಬತ್ತು.
ಬತ್ತು.
ಅವಾಗ ಹಿರಿ ಮಗನ ಕರೆದು ತಾಯಿ ಕೇಳ್ತಾಳ, ಮಗ ನಿಮ್ಮ ಅಪ್ಪ ಅಗಲಿ ಹೋಗ್ಯಾನ, ನನಗೂ ಅನಾರೋಗ್ಯದಿಂದ ನಾನು ಇಂದು ನಿಮ್ಮನ್ನ ಅಗಲುವಂತ ಪಾಳೆ ಬಂದದ.
ಕರೆದು ವಚನ ತಗೋತಾಳ. ಹಾ ಹಾ ಹೋಗ್ಯಾನ. ಬಂದದ ಮಗ.
ಹಿರಿಯ ಮಗನ ಕರೆದು ತಾಯಿ ಕೇಳ್ತಾಳ, ಮಗ ನನ್ನನ್ನು ಮಾತನ್ನು ನಡೆಸಿಕೊಡ್ತೀರಂತ ಕೇಳಿದಳು ತಾಯಿ.
ಹಾ ಹಾ ಏನ್ ಹೇಳಿದ್ರಿ ಮಗ?
ಅವಾಗ ಹಿರಿ ಮಗ ಅಂದ, ಯವ್ವ ನೀ ಏನ್ ಹೇಳ್ತಿ ಹೇಳ, ನಾ ನಡೆಸಿ ಕೊಡ್ತೀನಿ ಅಂದ.
ಹಾ ಹೌದು ಹೌದು.
ಅವಾಗ ತಾಯಿ ಎತ್ತಾಳ, ಮಗ ನೀವು ಇಬ್ರು ಪರದೇಶಿ ಮಕ್ಕಳದಿರಿ, ನಿನಗೆ ಎಷ್ಟು ಕಷ್ಟ ಬರ್ತದ ಬರ್ಲಿ, ನಿನಗೆ ಎಷ್ಟು ತ್ರಾಸ ಬರ್ತದ ಬರ್ಲಿ, ನಿನಗ ಬಂದಿರ್ತಕ್ಕಂತ ತ್ರಾಸ, ನಿನಗೆ ಬಂದಿರ್ತಕ್ಕಂತ ಕಷ್ಟ ನಿನ್ನ ತಮ್ಮಗ ಒಟ್ಟ ಕೊಡುದಿಲ್ಲ ತಿಳ್ಕೊಂಡು ಕೈ ಮೇಲೆ ಕೈ ಹಾಕಿ ವಚನ ಕೊಡುವ ಮಗ ಅಂದ್ರ ತಾಯಿ.
ಏನತ್ತಾರ್ರಿ? ಹಾ ಅದಿರಿ, ಬರ್ಲಿ ಬರ್ಲಿ, ಕಷ್ಟ ಹಿರಿಮಗ್ಗ.
ಅವಾಗ ಹಿರಿ ಮಗ ನನ್ನ ತಾಯಿ ನನಗೆ ಹಿಂಗೆ ಕೇಳಲ್ಲ ತಿಳ್ಕೊಂಡು ತಾಯಿ ಕೈ ಮೇಲೆ ಕೈ ಹಾಕಿ ಹಿರಿಯ ಮಗ ವಚನ ಕೊಟ್ಟ, ಎಂತ ತ್ರಾಸ ಬಂದ್ರು ನನ್ನ ತಮ್ಮಗೆ ತ್ರಾಸ ಕೊಡುದಿಲ್ಲ ತಾಯಿ ಕೈ ಮೇಲೆ ಕೈ ಹಾಕಿ ವಚನ ಕೊಟ್ಟ ಪುಣ್ಯಾತ್ಮರೇ.
ಹಾ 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 ಹೌದು.
ಅವಾಗ ತಾಯಿ ಜೀವ ಬಿಟ್ಲು, ತಾಯಿ ಜೀವ ಬಿಟ್ಲು.
ಹಾ ಬಿಟ್ಟಳು ಜೀವ. ಹೌದು.
ಅಣ್ಣ ತಿಳ್ಕೊಂಡ, ನನ್ನ ತಾಯಿ ಹೇಳ ನಿನಗೆ ಎಷ್ಟು ಕಷ್ಟ ಬರ್ತದ ಬರ್ಲಿಕ್ಕೆ ನಿಮ್ಮ ತಮ್ಮಗೆ ಕಷ್ಟ ಕೊಡಬೇಡ ಅಂದಾಳ.
ಹಾ ಹೇಳ್ಯಾಳ. ಹೌದು
ನಾನೇ ಸಾಹುಕಾರ ಮನ್ಯಾಗ ಜೀತ ಇರ್ಬೇಕು, ನನ್ನ ತಮ್ಮನ ಸಾಲಿ ಕಲಿಸಬೇಕು ಅನ್ನೋ ಭಾವ ಅಣ್ಣನ ಬಳಿ ಹುಟ್ಟಿತು.
ಹೌದು ಹೌದು.
ಅವಾಗ ಅಣ್ಣ ಸಾಹುಕಾರ ಮನೆ ಒಳಗೆ ಜೀತ ನಿತ್ತ, ಜೀತ ನಿತ್ತು ತಮ್ಮಗೆ ಸಾಲಿ ಕಲಿಸ್ಲಕ್ಕ ಚಲೋ ಮಾಡ್ದ ಪುಣ್ಯಾತ್ಮರೇ.
ಹಾ ಇತ್ತ. ಹೌದು ಹೌದು
ಆ ಸಾಹುಕಾರ ಮನ್ಯಾಗ ದುಡ್ದಿರ್ತಕ್ಕಂತ ಜೀತ ತಂದು ಸಾಲಿ ಫೀ ಕಟ್ಟವ, ತಮ್ಮನ ಸಂರಕ್ಷಣೆ ಮಾಡಿ ಸಾಲಿ ಕಲಿಸ್ಲಕ್ಕ ಚಲೋ ಮಾಡ್ದ.
ಹೌದು.
ಅವಾಗ ಆ ಸಾಹುಕಾರ ಮನೆ ಒಳಗೆ ದುಡಿಯಂತ ಸಮಯದೊಳಗೆ ಸಾಹುಕಾರಗೆ ಬಹಳ ಇವನ ಮ್ಯಾಲ ಪ್ರೇಮ ಇಟ್ಟು ಒಂದು ಹೆಣ್ಣು ತೆಗೆದ ಅಣ್ಣಗ ಲಗ್ನ ಮಾಡಿದ್ರು.
ಹಾ ಹಾ ಮಾಡಿದ್ರು.
ಅವಾಗ ಮನ್ಯಾಗ ಅಣ್ಣನು ನಾಲ್ಕು ಮಂದಿ ಮಕ್ಕಳದು, ಅಣ್ಣನು ನಾಲ್ಕು ಮಂದಿ ಮಕ್ಕಳದು.
ಹಾ ಹಾ ಹೌದು.
ಅಟ್ರ ಒಳಗ ಅಟ್ರ ಒಳಗೆ ಏನಾಯ್ತಪ್ಪ ಅಂತ ಕೇಳಿದ್ರೆ ತಮ್ಮಗ ನೌಕರಿ ಬರುವಂತ ಟೈಮ್ ಬತ್ತು.
ಹಾ ಅಟ್ಟು ಶಾಣೆನೇ ಆದ ತಮ್ಮ.
ತಮ್ಮ ಶಾಣೆ ಇದ್ದ ನೌಕರಿ ಬರುವಂತ ಟೈಮ್ ಬತ್ತು.
ಹೌದು
ಅವಾಗ ನೌಕರಿ ಹಿಡಿಬೇಕಂದ್ರೆ ಸುಮ್ಮನೆ ನೌಕರಿ ಅವನಿಗೆ ಸಿಗುದಿಲ್ಲ.
ಹೌದು ಹೌದು.
ಏನ್ ಮಾಡ್ಬೇಕು?
ಹಾ
ಲಂಚ ಅನ್ನೋದು ಅವನಿಗೆ ಕಾಡ್ಲಕತ್ತಿತ್ತ.
ಹೌದು ಹೌದು.
ಹತ್ತು ಲಕ್ಷ ರೊಕ್ಕ ತುಂಬಿದ್ರೆ ನೌಕರಿ ಬರ್ತದ, ಇರ್ಲಿಕ್ಕಂದ್ರೆ ನೌಕರಿ ಬರೋದಿಲ್ಲ ತಿಳ್ಕೊಂಡು ತಮ್ಮ ಓಡಿ ಬಂದು ಅಣ್ಣನ ಮುಂದೆ ನಿಂತು ಹೇಳ್ದ, ಯಣ್ಣ ನನಗೆ ಇದೊಂದು ಚಾನ್ಸ್ ಸಿಕ್ಕದ, ಹತ್ತು ಲಕ್ಷ ಕೊಟ್ರೆ ನನಗೆ ನೌಕರಿ ಬರ್ತದೋ ಯಣ್ಣ ಅಂದ ತಮ್ಮ.
ಹಾ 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 ಸಿಕ್ಕದ. ಹೌದು.
ಅವಾಗ ಅಣ್ಣ ತಾನ, ತಮ್ಮ ನಿನಗೆ ನೌಕರಿ ಬರುದಾದ್ರೆ ನಾ ಹತ್ತು ಲಕ್ಷ ಸಾಲ ತೆಗೆದು ಕೊಡ್ತೀನಿ ತಿಳ್ಕೊಂಡು ಊರಾಗಿ ಗೌಡ್ರ ಬಲ್ಲಿ ಕುಲಕರ್ಣರ ಬಲ್ಲಿ ಹೋಗಿ ಲಕ್ಷಾನುಗಟ್ಲೆ ಸಾಲ ಮಾಡ್ತಾರೆ ಪುಣ್ಯಾತ್ಮರೇ.
ಏನಂದರಿ? ಹಾ ಹಾ
ಅಣ್ಣ ಲಕ್ಷಾನುಗಟ್ಲೆ ಸಾಲ ಮಾಡ್ತು.
ಹೌದು
ಲಕ್ಷಾನುಗಟ್ಲೆ ಸಾಲ ಮಾಡಿ ನಾಲ್ಕು ಎಕರೆ ಹೊಲ ಇತ್ತು. ಆ ಹೊಲನ ಒಯ್ದು ಬ್ಯಾಂಕಿಗೆ ಒತ್ತಿ ಹಾಕದ.
ಹೌದು.
ಬ್ಯಾಂಕಿಗೆ ಒತ್ತಿ ಹಾಕಿ ಬ್ಯಾಂಕಿನ ಕಡೆಯಿಂದ ರೊಕ್ಕ ತಗೊಂಡ.
ಹಾ
ತಮ್ಮಗ ನೌಕರಿ ಹಿಡಿಸದ.
ಹಿಡಿಸ್ದ.
ತಮ್ಮಗ ಒಂದು ತಿಂಗಳಿಗೆ ಒಂದು ಲಕ್ಷ ರೂಪಾಯಿ ಪಗಾರದವಾಗಿ ನಿಂತ. ತಮ್ಮ ಒಂದು ತಿಂಗಳಿಗೆ ಒಂದು ಲಕ್ಷ ರೂಪಾಯಿ ಪಗಾರದವಾದ.
ಅದ ಯಾನತ್ತ ಬತ್ತು,
ಅವಾಗ ಅಣ್ಣ ತಿಳ್ಕೊಂಡ, ನನ್ನ ತಮ್ಮಗ ನೌಕರಿ ಬತ್ತು, ಒಂದು ತಿಂಗಳಿಗೆ ಒಂದು ಲಕ್ಷ ರೂಪಾಯಿ ಪಗಾರ ಬರ್ಲಕತ್ತು, ಎನ್ನ ಬರೇ ಹತ್ತು ತಿಂಗಳದಾಗ ನಾನು ಇದನ್ನ ಎಲ್ಲ ಮುಟ್ಟಿಸ್ತೀನಿ ದೇಣೆ, ಆಡಿನ ಮಲೆ ಹಂಗ ನಾವ್ ಇಬ್ರು ಜೋಡಾಗಿರ್ತೇವೆ ತಿಳ್ಕೊಂಡು ಅಣ್ಣ ಬಲೆ ಔಷಧಿಯಿಂದಿದ್ದ.
ಹೌದು ಹೌದು. ಹಾ ಹಾ ದೇಣೆ.
ಹೌದು.
ಅವಾಗ ಮನ್ಯಾಗ ಹ್ಯಾಣ್ ತಂದಳು, ಯಾನ್ರಿ ನಿಮ್ಮ ತಮ್ಮಗ ನೌಕರಿ ಬಂದದ ತಟ್ಟೆ ಬಿಡಬೇಡ್ರಿ, ಅವ ಬಹಳ ದೂರ ಅದಾನ, ಅವನಿಗೆ ರೊಟ್ಟಿಗೆ ಅನುಕೂಲ ಆಗ್ತದ, ಒಂದು ಹೆಣ್ಣು ತೆಗೆದ ಅವನಿಗೆ ಲಗ್ನ ಮಾಡೋಣ ಅಂದಳು.
ಯಾನಂದ್ರು? ಬಿಡ್ಬ್ಯಾಡ್ರಿ. ಹಾ. ಹೌದು.
ಮನ್ಯಾಗ ಹ್ಯಾಣ್ತಿ ಅಣ್ಣನ ಹೆಣ್ತಿ.
ಅಂದ್ಲು.
ಅವಾಗ ನಾಡು ನಗರೆಲ್ಲ ತಿರುಗಾಡಿ ಚಿನ್ನದಂತಾದ ಹೆಣ್ಣು ತೆಗೆದ ಪುಣ್ಯಾತ್ಮರ ತಮ್ಮಗೆ ಲಗ್ನ ಮಾಡ್ದ.
ಹಾ ಹಾ. ಮಾಡ್ದ.
ಲಗ್ನ ಮಾಡಿ ಗಂಡ ಹೆಂಡತಿನ ಜೋಡು ಮಾಡಿ ನೌಕರಿ ಮೇಲೆ ಕಳಿಸದ.
ಹೌದು.
ಹಿರಿ ಅಣ್ಣ ಮನ್ಯಾಗ ನಾಲ್ಕು ಮಂದಿ ಮಕ್ಕಳ ಕರ್ಕೊಂಡು ಸಂಸಾರ ಮಾಡ್ತಿದ್ದ.
ಹಿರಿಯಣ್ಣ ಹಾ ಹಾ.
ಕೆಲವೊಂದು ದಿವಸದೊಳಗೆ ಅನ್ ತಮ್ಮ ಟ್ರಾನ್ಸ್ಫರ್ ಮೇಲೆ ಊರಿಗೆ ಬಂದ.
ಹಾ. ಬಂದ ಬರೀ ಊರಿಗೆ.
ತಮ್ಮ ಟ್ರಾನ್ಸ್ಫರ್ ಮೇಲೆ ಊರಿಗೆ ಬಂದ ಪುಣ್ಯಾತ್ಮರೇ, ಅವಾಗ ಅಣ್ಣಗೆ ಎಷ್ಟು ಅಂಶ ಆಯ್ತ, ಇನ್ನು ನನ್ನ ತಮ್ಮ ಟ್ರಾನ್ಸ್ಫರ್ ಮೇಲೆ ಊರಿಗೆ ಬಂದ.
ಹಾ ಹಾ. ಭಾಳ ಹೌಸಾಯ್ತು. ಬಂದ.
ಅಣ್ಣ ತಮ್ಮ ಇಬ್ಬರು ಬಹಳ ಜೊತೆಯಾಗಿ ನಾವು ಈ ಊರಾಗಿರ್ತೀವು, ಬಹಳ ಚಂದ ಸಂಸಾರ ಮಾಡ್ತೇವ ತಿಳ್ಕೊಂಡು ಅಣ್ಣ ಮಾತಾಡ್ತಿದ್ದ.
ಹೌದು. ಹಾ ಹಾ. ಹಾ.
ಅಟ್ರ ಒಳಗ ತಮ್ಮನ ಹ್ಯಾಣತೆ ಅಂದಳು ನೋಡ್ರಿ.
ಏನಂದ್ರಿ?
ಅಟ್ರೊಳಗೆ ತಮ್ಮನ ಹೆಂಡತಿ ಏನಂದಳು, ಯಾನ್ರಿ ನಿಮ್ ಮನ್ಯಾಗ ನಿಮ್ಮ ಅಣ್ಣನು ನಾಲ್ಕು ಮಂದಿ ಮಕ್ಕಳದಾವ, ಅಕುರು ಸುಮ್ಳ ತೊಳೆದು ಅಕುರು ಕಣ್ಣಾನಿ ಪಿಚ್ಚು ಮಾಡಿಸೋದು, ಅಕುರು ಜಳಕ ಮಾಡಿಸೋದು ನನ್ನಿಂದ ಆಗುವುದಿಲ್ಲ,
ಏನಂದ್ರು? ಮಕ್ಕಳದಾವ. ಹಾ. ಅದೇ ಮಾಡುದಿಲ್ಲ ಹೋಗ ನನಗ.
ನಾನು ನೀನು ಕೂಡಿ ಬ್ಯಾರೆ ಆಗೋಣ ಅಂದಳ್ರಿ ಗಂಡಗ.
ಗಂಡ ಹೇಳಿದ್ರು.
ನಾನು ನೀನು ಕೂಡಿ ಬ್ಯಾರೆ ಆಗೋಣ ತಿಳ್ಕೊಂಡ ಗಂಡಗ ಹೆಂಡತಿ ಏನ್ ಹೇಳಿದಳು ಅವಾಗ ಅಂದವ, ಏ ಹುಚ್ಚಿ, ಬಾಳ ಬಡತನದಾಗ ನನ್ನ ಅಣ್ಣ ಶಿಕ್ಷಣ ಕಲಿಸಿ ನನಗ ಸಾಲಿ ಕಲಿಸಿ ದೊಡ್ಡವನು ಮಾಡ್ಯಾನ, ನೌಕರಿ ಹಿಡ್ಸ್ಯಾನ, ಈ ಅಣ್ಣನ ತಗೊಂಡು ನಾ ಅಣ್ಣನ ಬಿಟ್ಟು ನಾ ಬ್ಯಾರೆ ಆಗೋದು ಬ್ಯಾಡ ತಿಳ್ಕೊಂಡು ಬಡ್ಕೊಳಕತ್ತ.
ಹಾ ಹಾ. ಹಾ. ಮಾಡ್ಯಾನ. ಹೌದು. ಹಾ ಹಾ.
ಆದ್ರೂ ಹೇಳ್ತೇನತ್ತಾಳ, ಏನ್ರಿ ನಿಮ್ಮ ಅಣ್ಣ ಬೇಕಂದ್ರೆ ನಿಮ್ಮ ಅಣ್ಣನ ಕೂಡ ಇರ್ರಿ, ನಾ ಬೇಕಂದ್ರೆ ಬ್ಯಾರೆ ಆಗ್ಬೇಕಲ್ಲಕತ್ತಳು.
ಯಾನಂದ್ಲು? ಇರ್ರಿ. ಹೌದು.
ಅವಾಗ ಅದೇ ಲಗ್ನ ಆಗಿದ್ದ ಹೆಂಡತಿ ಮೇಲೆ ಮೋಹ ಅನ್ನೋದು ಅವನಿಗೆ ಬಹಳ ಇತ್ತು.
ಹೌದು ಹೌದು.
ಅವಾಗ ಹೆಂಡತಿ ಮಾತು ಕೇಳಿ ಅಣ್ಣನ ಕೂಡ ಮರುದಿವಸ ಮುಂಜಾನೆ ನಿಂತ ಪುಣ್ಯಾತ್ಮರೇ, ಏನ ಇಟ್ಟು ದಿವಸ ಎಲ್ಲ ಬಂದಿವು, ಎಂದ ನನಗೆ ಬರ್ತಕ್ಕಂತ ಪಾಲ ನೀವು ಹೊಡೆದು ಕೊಡು ಅಂದ.
ಹೇಳಿ. ಯಾನಂದ? ಬಂದು ಹಾ ಹಾ. ಬ್ಯಾರೆ ಎಲ್ಲಕ್ ನಿತ್ತ.
ಬ್ಯಾರೆ ನಿಂತ ಅವಾಗ ಅಣ್ಣ ತಾನ ಮುಗಲ ಕಡ್ದು ಬಿದ್ದಂಗಾಯ್ತು, ಚಿಕ್ಕ ಸಿಡಿದು ಬಿದ್ದಂಗಾಯ್ತು ಅಣ್ಣಗ.
ಯಾನಂದರು? ಹೌದು.
ಏನೋ ತಮ್ಮ ಅಂದವ, ತಮ್ಮ ಬ್ಯಾರೆ ನಮ್ಮ ಕಡೆ ಏನದು, ಈಗ ನೌಕರಿ ಬಂದದ, ನಾವು ನೀವು ಚಲೋತ್ನಾಗ ಇರುನಪ್ಪ, ಬ್ಯಾರೆ ಆಗೋಣ ಬ್ಯಾಡ ತಿಳ್ಕೊಂಡ
ಹಾ. ಏನದು? ಹಾ. ಹೌದು.
ಮಾಡ್ದ ಉಂಡ ಮಣಿ ಹಂತ ಕಡುಬ ಆ ಗೊಡವಿ ನಿನಗ್ಯಾಕೋ ಮಾಡಲಾರದೆ ಎಷ್ಟೋ ಮಂದಿ ಕುಂತರಪ್ಪ ಊಟಕೋ, ಮಾಡಲಾರದೆ ಎಷ್ಟೋ ಮಂದಿ ಕುಂತರಪ್ಪ ಊಟಕೋ,
ಮಾಡದ ಉಂಡ ಮನೆ ಹಂತ ಕಡವ ಆ ಗೊಡಲು ನಿನಗ್ಯಾಕೋ ಮಾಡಲಾರದು ಎಷ್ಟು ಮಂದಿ ಕೊಂತರಪ್ಪ ಊಟಕೋ, ಮಾಡಲಾರದು ಎಷ್ಟು ಮಂದಿ ಕೊಂತಾರಪ್ಪ ಊಟಕೋ. ರಾಮ ಮಾಡಿದ್ದು ರಾಮನ ಉಂಡ ಹೋಗ್ಯನಪ್ಪ ವನವಾಸಕೋ. ಲಕ್ಷ್ಮಣನು ಮಾಡಿದ ತಪ್ಪ ತಿಳಿಸಿ ಹೇಳಿ ದೈವಕೋ. ಲಕ್ಷ್ಮಣನು ಮಾಡಿದ ತಪ್ಪ ತಿಳಿಸಿ ಹೇಳಿ ದೈವಕೋ. ಬಳಗಾಕೋ ವಾಯುಪುತ್ರ ಹನುಮಂತ್ಯಾಗ ವಾದಶಿತನ ಹುಡಕು. ವಾಯುಪುತ್ರ ಹನುಮಂತ್ಯಾಗ ವಾದಶಿತನ ಹುಡಕುದಕೋ. ಮಾನವನ ಮನೆ ಹಂತ ಕಡಬ ನಿನಗಾಕೋ ಮಾಡಲ ಮಾಡಲಾರದೆ ಎಷ್ಟು ಮಂದಿ ಕೊಂತಾರಪ್ಪ ಊಟಕೋ. ತಾಯ ತಂದೆಗೆ ಕಾಡಿದ ಪುಣ್ಯಕ ಬುದ್ಧನ ಮಡದಿ ಮೋಹಕೋ. ರಟ್ಟಿಗಗ್ಗ ಹಚ್ಚಿ ಅಳಿತಿದ್ದ ಒಂಟ ಕಾಶಿ ಯಾತ್ರಾಕೋ. ರಟ್ಟಿಗಗ್ಗ ಹಚ್ಚಿ ಅಳಿತಿದ್ದ ಒಂದರ ಕಾಶಿ ಯಾತ್ರಾಕೋ. ಮಾಡಿದ ಪಾಪ ಉಣಲಿಲ್ಲ ಪುಣ್ಯ ಕೀರ್ತಿ ಉಳಿತ ಮರತೇಕೋ. ಪಂಡರಪುರದಾಗ ಸಾಧುರ ಸುರವಿಗವನ ದರ್ಶನಕೋ. ಪಂಡರಿಪುರದಾಗ ಸಾಧುರ ಸುರವಿಗವನ ದರ್ಶನಕೋ. ಮಾನವನ ಮನೆ ಹತ್ತ ಕಡವ ಗುಣವೇ ನಿನಗ್ಯಾಕೋ ಮಾಡಲಾರದೆ ಯಾಕೋ ಮಾಡ ಕೊಂತಾರಪ್ಪ ಊಟಾಕೋ. ಮಾಡಲಾರದೆ ಎಷ್ಟೋ ಮಾಡ ಕೊಂತಾರಪ್ಪ ಊಟಾಕೋ. ತಾಯ ತಂದೆನ ಹೊತ್ತು ಶ್ರಾವಣ ಆಹಾ ಹೊಂಟ ಕಾಶಿ ಯಾತ್ರಾಕೋ. ಪುಣ್ಯದ ಬುದ್ಧಿ ಉಣಬೇಕಿತ್ತು ಸಿಗಲಿಲ್ಲವನ ಪಾಲಕೋ. ಪುಣ್ಯದ ಬುದ್ಧಿ ಉಣಬೇಕಿತ್ತು ಸಿಗಲಿಲ್ಲವನ ಪಾಲಕೋ. ನೀರಿಗೋಗಿ ಧರಣಿಗೆ ಬಿದ್ದ ದಶರಥನ ಬಾಣಕೋ. ಪಾಪ ಮಾಡಿ ದಶರಥ ರಾಜ ಮಕ್ಕಳ ಹಡದ ಮರತೇಕೋ. ಪಾಪ ಮಾಡಿ ದಶರಥ ರಾಜ ಮಕ್ಕಳ ಹಡದ ಮರತೇಕೋ.
ಮನೆ ಹಂತ ಕಡವ ಯಾಕೋ
ಮಾಡಲಾರದ ಎಷ್ಟೋ ಮಂದಿ
ಕುಂತಾರಪ್ಪ ಓಟಾಕೋ.
ಮಾಡಲಾರದ ಎಷ್ಟೋ ಮಂದಿ ಕುಂತಾರಪ್ಪ ಓಟಾಕೋ. ಉಂಡ ಉಪಕಾರ ತೀರ್ಸಲಿಕ್ಕೆ ಕರ್ಣ ದುಡದ ಕೌರವರ ಸಾಯಕೋ. ಹಡದ ಮಗನ ಕೊಂದಳ ಕುಂತಿ ಇದು ಎಂತ ಕವತೂಕೋ. ಹಡದ ಮಗನ ಕೊಂದಳ ಕುಂತಿ ಇದು ಎಂತ ಕೌತುಕೋ. ಮಗನಿ ಹೊಡೆದ ಕುಂತೆನುಂಡವ ತಿಳಿಸಿ ಹೇಳಿ ದೈವಕೋ. ಪಾಪ ಯಾವುದು ಪುಣ್ಯ ಯಾವುದು ತಿಳಿವಲ್ದಪ್ಪ ದೈವಕೋ. ಸತ್ಯ ಯಾವುದು ಅಸತ್ಯ ಯಾವುದು ತಿಳಿವಲ್ದಪ್ಪ ದೈವಕೋ.
ಮನೆ ಹಂತ ಕಡವ
ನಿನಗ್ಯಾಕೋ ಮಾಡಲಾರದ ಎಷ್ಟೋ ಮಂದಿ ಕುಂತಾರಪ್ಪ ಓಟಾಕೋ. ಮಾಡಲಾರದ ಎಷ್ಟೋ ಮಂದಿ ಕುಂತಾರಪ್ಪ ಓಟಾಕೋ. ಅಯ್ಯನ ದೇವಿ ಪತಿವ್ರತ ತಾಯಿ ಕೀರ್ತಿ ಉಳಿತ ಮರ್ತೇಕೋ. ಮಧ್ಯರಾತ್ರಾಗ ಬಂದನ ಇಂದ್ರ ಪತಿವ್ರತ ಕೆಡಸೋದಕೋ. ಮಧ್ಯರಾತ್ರಾಗ ಬಂದನ ಇಂದ್ರ ಪತಿವ್ರತ ಕೆಡಸೋದಕೋ. ತಿಳಿಯಲಾರದ ಗೌತಮ ಋಷಿ ಶಾಪ ಕೊಟ್ಟ ಗಾತಡೋ. ತಪ್ಪಿಲ್ಲದೆ ಕಲ್ಲಾಗಿ ಬಿದ್ದಳ ಇದಕ್ಕೇನ ಹೇಳಬೇಕು. ತಪ್ಪಿಲ್ಲದೆ ಕಲ್ಲಾಗಿ ಬಿದ್ದಳ ಇದಕ್ಕೇನ ಹೇಳಬೇಕು.
ಮಾನವನ ಮನೆ ಹಂತ ಕಡವ
ನಿನಗ್ಯಾಕೋ ಮಾಡಲಾರದು ಎಷ್ಟೋ ಮಂದಿ
ಕುಂತಾರಪ್ಪ ಓಟಾಕೋ.
ಮಾಡಲಾರದು ಎಷ್ಟೋ ಮಂದಿ ಕುಂತಾರಪ್ಪ ಓಟಾಕೋ. ಬಾಗೇವಾಡಿ ತಾಲೂಕು ಉತ್ತನಾಳ ಊರ ಜಾಯಿ ರೈತ ದೇಶಕ್ಕೋ ರೇವಣ ಸಿದ್ಧ ನೆಲದನು ಬಂದು ನೋಡಿ ಎಂಬ ಜಾಗಕ್ಕೋ ರೇವಣ ಸಿದ್ಧ ನೆಲದನು ಬಂದು ನೋಡಿ ಎಂಬ ಜಾಗಕ್ಕೋ ಚಿಕ್ಕ ಪಂಡಿತ ಮಾಡಲ ಕವನ ನಂಬಿಗೆ ಇಡಬೇಕು. ಗೌಡ ಹನುಮಂತ ಹಾಡಿದ್ರೆ ಸಬದಾಗ ಹೌದೌದು ಅನ್ನಬೇಕು. ಹನುಮಂತ ಗೌಡರು ಹಾಡಿದ್ರೆ ಸಬದಾಗ ಹೌದೌದು ಅನ್ನಬೇಕು. ಮಾಡಲಾರದು ಎಷ್ಟೋ ಮಂದ ಕೊಂತಾರಪ್ಪ ಊಟಕೋ, ಮಾಡಲಾರದು ಎಷ್ಟೋ ಮಂದ ಕೊಂತಾರಪ್ಪ ಊಟಕೋ. ಜತ್ತ ತಾಲೂಕು ಶನಿಯಾಳ ಊರ ಛಾಯಿ ರೈತ ದೇಶಕ್ಕೋ ವಿಜಯ ವಿಟ್ರಯ ನೆಲದನು ಬಂದು ನೋಡಿ ಎಂಬ ಜಾಗಕ್ಕೋ ವಿಜಯ ವಿಟ್ರಯ ನೆಲದನು ಬಂದು ನೋಡಿ ಎಂಬ ಜಾಗಕ್ಕೋ ಚಿಕ್ಕ ಪಂಡಿತ ಮಾಡಲ ಕವನ ನಂಬಿಗೆ ಇಡಬೇಕು. ಹನುಮಂತ ಗೌಡರು ಹಾಡಿದ್ರೆ ಸಬದಾಗ ಹೌದೌದು ಅನ್ನಬೇಕು. ಹಾಡಿದ್ರೆ ಸಬದಾಗ ಹೌದೌದು ಅನ್ನಬೇಕು.
ಮಾದವಂಡ ಮೈ ಹತ ಕಡವ
ಮಾಡಲಾರದು ಎಷ್ಟೋ ಮಂದ ಕೊಂತಾರಪ್ಪ ಓಟಾಕೋ, ಮಾಡಲಾರದು ಎಷ್ಟೋ ಮಂದ ಕೊಂತಾರಪ್ಪ ಓಟಾಕೋ.